Welcome back to our YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಿಂತ ಮುಂಚೆ ನನ್ನ ಒಂದೆರಡು ವಿಡಿಯೋಗಳನ್ನು ನೀವು ನೋಡಿ, ಅದಾದಮೇಲೆ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಆ್ಯಂಡ್ ನಿಮ್ಮ ಒಂದು ಲೈಕ್ ನನಗೆ ತುಂಬ important.
Hi hello, welcome back to Amrutha Rakshit YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಸ್, ನಾನಿವತ್ತು ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತ ಅಂದರೆ, ಎಸ್ ಇವತ್ತು ನಾನು ಕೇಕ್ ಮಾಡ್ತಾಯಿದ್ದೀನಿ. Okay, this a home made cake. I am using Parle-G. Okay, this is called Parle-G cake. Okay, yes, ನೀವು ರೆಡಿ ಇದ್ದೀರಾ? ನಾನು ರೆಡಿ ಇದ್ದೀನಿ. ಮಾಡೋಣವಾ? Okay, let's go.
ಹಾಂ ಓಕೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಪಾರ್ಲೆಜಿ ಒಂದು ಪ್ಯಾಕ್ ಬಿಸ್ಕೆಟು, ಆಮೇಲೆ ಎರಡು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತೊಗೊಂಡಿದ್ದೀವಿ, ಅರ್ಧ ತುರಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಇದೆರಡು ಹಾಕೋಕ್ಕೆ ಹೋಗಬೇಡಿ, ವಾಪಸ್ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡಿ.
ಸೊ ನಾನಿಲ್ಲಿ ಒಂದು ಪಾರ್ಲೇಜಿ ತೊಗೊಂಡಿದ್ದೀನಿ ಆ್ಯಂಡ್ ಎರಡು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ಪಾರ್ಲೇಜಿ ಬಂದುಬಿಟ್ಟು ನಿಮಗೆ ಚಾಕ್ಲೇಟ್ ಫ್ಲೇವರ್ ಏನೂ ಸಿಗಲ್ಲ, it's just like powder ಥರ. ಹ್ಯಾಪಿ ಹ್ಯಾಪಿ ಏನಿದೆ ಅದು ಒಂದು ಸ್ವಲ್ಪ ಚಾಕ್ಲೇಟಿ ಫೀಲ್ ಕೊಡುತ್ತೆ. ನಾನು ಡಬಲ್ ಲೇಯರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮೊದಲಿಗೆ ನಾನು ಪಾರ್ಲೇಜಿನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಹ್ಯಾಪಿ ಹ್ಯಾಪಿನ ಗ್ರೈಂಡ್ ಮಾಡ್ಕೋತೀನಿ. ವಿಡಿಯೋ ಶುರು ಆದಾಗ ನಾನು ಹೇಳಿದ್ದೆ, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಆ್ಯಂಡ್ ಲೈಕ್ಸ್ ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅದನ್ನ ಯಾಕೆ ಹೇಳಿದೆ ಅಂತಂದರೆ ನಿಮ್ಮ ಸಪೋರ್ಟ್ ನನಗೆ ಬೇಕು. ಇವಾಗ ಚಾಕ್ಲೇಟ್ ಹ್ಯಾಪಿ ಹ್ಯಾಪಿ ಅದರಲ್ಲಿ ಚಾಕ್ಲೇಟ್ ನಟ್ಸ್ ಇದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಅದನ್ನ ಚೂಸ್ ಮಾಡಿದೆ. ಗ್ರೈಂಡ್ ಮಾಡುವಾಗ ನಾನು ಮೊದಲಿಗೆ ನಾನು ಹಾಕಿದ್ನಲ್ವ, ತುಂಬ ಪೀಸ್ ಪೀಸ್ ಆಗಿತ್ತು. It's better ನಾವು ಸ್ವಲ್ಪ ಕೈಯಿಂದ ಸ್ವಲ್ಪ ಮುರ್ದು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಚಾಕ್ಲೇಟ್ ಕೂಡ ನಾನು ಗ್ರೈಂಡ್ ಮಾಡ್ಕೊಂಡು ಒಂದು ಬೌಲಿಗೆ ತಗೊಂಡೆ. ಎರಡನ್ನೂ ಒಂದೊಂದು ಬೌಲಲ್ಲಿ ಹಾಕ್ಬಿಟ್ಟು ನೆಕ್ಸ್ಟು ಚಾಕ್ಲೇಟ್ ಫ್ಲೇವರ್ ಬರಬೇಕು ಅಂದರೆ ಕ್ಯಾಡ್ಬರಿ ಡೈರಿ ಮಿಲ್ಕ್. ಸೊ ಆ ಕ್ಯಾಡ್ಬರಿ ಡೈರಿ ಮಿಲ್ಕ್ನ ಹೇಗೆ ಯೂಸ್ ಮಾಡ್ಕೋತೀನಿ ಕೇಕಿಗೆ ಅಂತ ನೀವೇ ನೆಕ್ಸ್ಟ್ ನೋಡಿ. ಎಸ್, ಇವಾಗ ಪೌಡರ್ ಆಗಿರುವಂತಹ ಕೇಕ್ ಪೌಡರ್ ಏನಿ ಏನಿದೆ ಅದಕ್ಕೆ ನಾನು ಈನೋನ ಮಿಕ್ಸ್ ಮಾಡ್ತಾ ಇದ್ದೀನಿ. ಈನೋ ಬಂದುಬಿಟ್ಟು it's nothing but a soda type. Okay, ಸೊ ಇದನ್ನು ನಾವು ಏನಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತಂದರೆ ಪಫಿಗೋಸ್ಕರ. ಓಕೆ, ಸ್ಮೂತ್ ಆ್ಯಂಡ್ ಪಫ್ ಇದೆರಡಕ್ಕೋಸ್ಕರ ನಾನು ಈನೋ ಯೂಸ್ ಮಾಡಿಕೊಂಡೆ. ಆ್ಯಂಡ್ ಟೂ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ ಎರಡಕ್ಕೂ.
ಹ್ಞೂ.
ಅದಾದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಬೇಕು. ಸೊ ಉಪ್ಪನ್ನ ಹಾಕಿದೆ. ನೆಕ್ಸ್ಟ್ ಅದನ್ನು ಅದನ್ನ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಲ್ಲಿ ಮಿಕ್ಸಿಂಗಲ್ಲೇ ತುಂಬ ಇರೋದು ಕೇಕ್. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎರಡನ್ನೂ ಸಹ, chocolate flavour and Parle-G flavour ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ನಮಗೆ ಮಿಕ್ಸ್ ಆಗಿರೋದು ಗೊತ್ತಾಗಿರುತ್ತೆ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ನಿಮ್ಮ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ನನಗೆ ಹೇಗೆ ಸಪೋರ್ಟ್ ಆಗುತ್ತೆ ಅಂತಂದರೆ ನನಗೆ ಮತ್ತೆ ಮತ್ತೆ ವಿಡಿಯೋ ಮಾಡಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ. ಸೊ ಅದಕ್ಕೋಸ್ಕರ ಸಪೋರ್ಟ್ ಮಾಡಿ ಪ್ಲೀಸ್. ನಾನಿವಾಗ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಓಕೆ, ನಾನು ಯೂಸ್ ಮಾಡ್ತಿರೋ ಆಯಿಲ್ ಯಾವುದು ಅಂದರೆ ಫ್ರೀಡಮ್ ಸನ್ಫ್ಲವರ್ ಆಯಿಲ್. ಓಕೆ, ತುಂಬ ಚೆನ್ನಾಗಿದೆ. Weight loss and also no fat, it's good for health. ನೀವು ಕೂಡ ಅದನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಇದನ್ನು ಮತ್ತೆ ನೀಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ನೀವು ಏನೆಲ್ಲ ಶುಗರ್ ಆಗಿರ್ಬೋದು ಅಥವಾ ಸಾಲ್ಟ್ ಆಗಿರ್ಬೋದು, ಈನೋ, ಇದೆಲ್ಲ ಏನೇನು ಪದಾರ್ಥಗಳನ್ನ ನಾನು ಮಿಕ್ಸ್ ಮಾಡಿದ್ನೋ ಅದನ್ನ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಎರಡಕ್ಕೂ ಒಂದು ಟೂ ಟೇಬಲ್ ಸ್ಪೂನಷ್ಟು ನಾನು ನೀರು ಹಾಕೊಂಡು ಫಸ್ಟು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಆ್ಯಕ್ಚುಲಿ ಏನಾಯಿತು ಅಂದರೆ ನಾನು ಪೂರ್ತಿಯಾಗಿ ಮಿಲ್ಕ್ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಅಂದ್ಕೊಂಡೆ. ಬಟ್ ನಾನು ಸ್ವಲ್ಪ ನೀರು ಹಾಕಿ ಇದು ಮಾಡಿದ್ರೆ ಓಕೆ, ಎರಡೂ ಕಂಟೆಂಟು ಬ್ಯಾಲೆನ್ಸಿಂಗ್ ಆಗಿರುತ್ತೆ ಅನ್ನೋಕ್ಕೋಸ್ಕರ ನೀರು ಮತ್ತು ಹಾಲು ಎರಡೂ ಮಿಕ್ಸ್ ಮಾಡಿದೆ. ಸೊ ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಮಿನಿಟ್ಸ್ ನಾನು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಹೇಗೆ ಮಾಡ್ಕೋತೀವೋ, beating is very very important for this cake. And next ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ತವಕ್ಕೆ ಅಂದರೆ ಇವಾಗ ನೀವೇನು ಪಾತ್ರೆಯಲ್ಲಿ ಇಡ್ತೀರೋ ಆ ಪಾತ್ರೆಗೆ ಸ್ವಲ್ಪ ಬಟರ್ ಪೇಪರ್ ಇಲ್ಲದೆ ಹೋದ್ರೂ ಆಯಿಲ್ ಹಾಕೋಬೋದು. ಈ ಪೌಡರ್ ಏನು ಅಂದರೆ ನಿಮ್ಮ ಮೈದಾ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟಾಗಿರ್ಬೋದು, ಅದನ್ನು ಸ್ವಲ್ಪ ಹಾಕಿದ್ರೆ ಬೇಗ ಬಿಟ್ಕೊಳ್ಳುತ್ತೆ. ಎಸ್, ಇವಾಗ ನಾನು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಮಿಡ್ಲಲ್ಲಿ ಸಿಕ್ಕರೆ ತುಂಬ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕೋಸ್ಕರ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಎಸ್, ಇದು ಬಂದ್ಬಿಟ್ಟು ಸ್ಟ್ಯಾಂಡು ನಾನು ಕುಕ್ಕರಲ್ಲೇ ಮಾಡಿದ್ದು. ಫಸ್ಟ್ ಇವಾಗ ನಾನು ಪಾರ್ಲೇಜಿದು ಹಾಕ್ತಾಯಿದ್ದೀನಿ. ಎಸ್, ಚೆನ್ನಾಗಿದೆ ಅಲ್ವಾ? ಈ ಥರ ಬರಬೇಕದು actually. This is a perfect mixture. ಮಿಡ್ಲಲ್ಲಿ ನಾನು ಚಾಕ್ಲೇಟ್ ಇಡ್ತಾ ಇದ್ದೀನಿ, Dairy Milk Cadbury Dairy Milk chocolate. Okay, ಇದರ ಮೇಲ್ಗಡೆ ನಾನು chocolate flavour of biscuit mixture ಹಾಕ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? It's good. Okay, so ಅದ್ರ ಮೇಲ್ಗಡೆ ನಾನು ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಈ ಥರ ಡಿಸೈನ್ ಮಾಡಿದೆ. It's just looking like a wow. Yes, ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇದನ್ನು ನಾನು ಕುಕ್ಕರ್ ಒಳಗಡೆ ಇಡ್ತಾ ಇದ್ದೀನಿ. ಸ್ಟ್ಯಾಂಡ್ ಇಟ್ಬಿಟ್ಟು ಇಡೋದೇ ಬೆಸ್ಟು ನನ್ನ ಪ್ರಕಾರ. ಆ್ಯಂಡ್ ಇಡುವಾಗ ವಿಷಿಲ್ ತೆಗೆದ್ಬಿಟ್ಟು ಆ್ಯಂಡ್ ವಾಯ್ಸರ್, ಕುಕ್ಕರ್ ವಾಯ್ಸರ್ ತೆಗೆದ್ಬಿಟ್ಟು ಇಡಿ. ಓಕೆ, ಸೊ ಇವಾಗ ನಾನು ಪ್ಲೇಸ್ ಮಾಡಾಯ್ತು ಅದನ್ನು. ನೆಕ್ಸ್ಟು ಒಂದು ಫಾರ್ಟಿ ಮಿನಿಟ್ಸ್ ಬಿಟ್ಟು ತೆಗೆದು ನೋಡಬೇಕು ಅದು ಹೇಗೆ ಕುಕ್ ಆಗಿದೆ ಅಥವಾ ಪಫ್ ಬಂದಿದೆನಾ ಇಲ್ವಾ ಅಥವಾ ಇನ್ನೂ ಇಡಬೇಕಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಒಂದು ಕಡ್ಡಿ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಒಳಗಡೆ ಚುಚ್ಚಿ ನೋಡಿದಾಗ ಹಸಿದೇನಾದರೂ ಬಂದರೆ ಅದು ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಅರ್ಥ, ಓಕೆನಾ? ಸೊ ಇನ್ನೂ ಸ್ವಲ್ಪ ಬೇಯಬೇಕು ಅನ್ನೋ ಗ್ಯಾಪಲ್ಲಿ ನಾನೇನು ಮಾಡಿದೆ ಅಂದರೆ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೋತಾ ಇದ್ದೆ. ಜಸ್ಟ್ ಒಂದು ಕಪ್ಪಿಗೆ ಚಾಕ್ಲೇಟ್ ಹಾಕ್ಬಿಟ್ಟು ಅದನ್ನು ಮೆಲ್ಟ್ ಮಾಡ್ಕೋತಾ ಇದ್ದೆ ನಾನು. ಎಸ್, it's perfect ನಾವು. ಇದು ಇವಾಗ ಕಂಪ್ಲೀಟಾಗಿ ಆಗಿದೆ. ಇಲ್ಲಿ ಚಾಕ್ಲೇಟ್ನ ನಾನು ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸ್ಟೀಲ್ದೇ ಇಡಬೇಕಿತ್ತು ಅನಿಸುತ್ತೆ, ಇದು ಸ್ವಲ್ಪ ಗಟ್ಟಿಯಾಗೋಯಿತು. Yes, here it is, my favourite kitchen rules. If you empty it, fill it. If you dirty it, clean it. If you open it, close it. If you spill it, wipe it. If you cook it, share it. Yes, this is my kitchen. ನನ್ನ ಒಂದು ಕಿಚನ್ ಆ್ಯಂಬಿಸ್ ತುಂಬ ಚೆನ್ನಾಗಿರಬೇಕು ಅನ್ನೋದೇ ನಂಗೆ ಇಷ್ಟ. ಎಸ್, ಚಾಕ್ಲೇಟ್ ಮೆಲ್ಟ್ ಆಗ್ತಾ ಇದೆ. ಮೆಲ್ಟ್ ಆದಮೇಲೆ ನೆಕ್ಸ್ಟು ಅದ್ರ ಮೇಲೆ ಹಾಕೊಳ್ಳೋಣ ಅಂತ ಆಫ್ ಮಾಡಿದೆ ನಾನು ಇವಾಗ. ಇವಾಗ ನಾನು ಸರ್ವ್ ಮಾಡುವಂಥ ಟೈಮ್. ಅದಕ್ಕಿಂತ ಮುಂಚೆ ಒಂದು ನೈಫ್ ತೊಗೊಂಡು ಸುತ್ತಲೂ ಬಿಡಿಸ್ಕೊಂಡ್ರೆ it's better. ಅದೆಷ್ಟು ನೀಟಾಗಿ ಬರುತ್ತೆ ಗೊತ್ತಾ? ಎಸ್, ಸಿ ನೋಡೋಣ ಎಷ್ಟು ನೀಟಾಗಿ ಬರುತ್ತೆ ಅಂತ. Five, four, three, two, one, tada! Super ಅಲ್ವಾ? ತುಂಬ ಚೆನ್ನಾಗಿ ಬಂದಿದೆ. I am so happy, so puffy. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ?
Laying low, no place to go. Sunlight dances through the window. Lazy haze fills up the room. Got no plans, just me and you. Time slows down when you're around. Feel the rhythm of our hearts pound. In the quiet we find a groove. Lost in love, no need to move. It's a love, no need to move. It's a lazy weekend, just you and me. Wrapped up in pink blankets.
ಕೇಕ್ನ ಅಮ್ಮನ ಹತ್ರ ಕಟ್ ಮಾಡಿಸಿ ನಾವೆಲ್ಲ ಟೇಸ್ಟ್ ಮಾಡಿದ್ವು. ಎಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅದು. Double colour of double slice ಹೆಂಗೆ ಬಂದಿದೆ, ಸೊ ಸ್ವೀಟ್. ಅಮ್ಮಂಗೆ ತಿನ್ನು ಅಂತಿದ್ರೆ ನಾನು ತಿನ್ನಲ್ಲ ಅಂತ ಹೇಳ್ತಾ ಇತ್ತು. ಆ್ಯಕ್ಚುಲಿ ಇವಾಗ ಹೇಳುತ್ತೆ ನೋಡಿ, <laughs> ನಾನು ತಿನ್ನಲ್ಲಪ್ಪ ಅಂತ ಹೇಳ್ತಾ ಇತ್ತು. ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ. It's next level of taste. Actually ನಾನು ಫಸ್ಟ್ ಟೈಮ್ ಮಾಡಿರೋದು, ತುಂಬ ಚೆನ್ನಾಗಿ ಬಂತು. ನಮ್ಮಮ್ಮ ಮಾಡ್ತಾ ಇತ್ತು ಮನೇಲಿ, ಬಟ್ ನಾನು ಓನಾಗಿ ಕಂಪ್ಲೀಟಾಗಿ ಮಾಡಿದ್ದು ಇದೇ ಫಸ್ಟ್ ಟೈಮ್. ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಮತ್ತೆ ಬೇರೆ ಟ್ರೈ ಮಾಡ್ತೀನಿ, ಹೀಗೆ ವಾಚ್ ಮಾಡ್ತಾಯಿರಿ. ಎಸ್, ಸೂಪರ್. ಎಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಆ್ಯಂಡ್ ಲೈಕ್ ನನ್ನ ಒಂದು ವಿಡಿಯೋಸ್ ಮತ್ತೆ ಮಾಡೋಕ್ಕೆ ಪ್ರೋತ್ಸಾಹ ಆಗುತ್ತೆ. Okay, keep watching, keep watching, keep watching. Love you all. Bye.